ವೀಕ್ಷಕರೇ, Motorola ಈ ಒಂದು ಹೆಸರನ್ನು ಕೇಳದೆ ಇರೋರೇ ಇಲ್ಲ. ವಿಶ್ವದ ಮೊದಲ ಮೊಬೈಲ್ ಫೋನ್, ಮೊದಲ ಫ್ಲಿಪ್ ಫೋನ್, ಕಾರ್ನಲ್ಲಿ ಅಳವಡಿಸುವಂತ ರೇಡಿಯೋ, ಹಾಗೇನೆ ಎರಡನೇ ವಿಶ್ವಯುದ್ಧದಲ್ಲಿ ಬಳಸಲಾದಂತಹ ವಾಕಿ ಟಾಕಿ, ಇವೆಲ್ಲದರ ಹಿಂದೆ ಇರುವಂತಹ ಹೆಸರೇ Motorola. ಆದ್ರೆ ಒಂದ್ ಕಾಲದಲ್ಲಿ ಆಪಲ್ ಕಂಪನಿಗೆ ಸಮ ಆಗಿದ್ದಂತ ಈ ಒಂದು Motorola ಕಂಪನಿ ಇದ್ದಕ್ಕಿದ್ದಂತೆ ಮಾರುಕಟ್ಟೆಯಿಂದ ಮಾಯವಾಗಿದ್ದಾದರೂ ಹೇಗೆ? ಅಮೆರಿಕದ ಒಬ್ಬ ಬಡ ಹುಡುಗ ಏನನ್ನಾದ್ರೂ ಹೊಸದಾಗಿ ಕಂಡು ಹಿಡಿಬೇಕು ಅಂತ ಕನ್ಸನ್ನ ಕಂಡಿದ್ದ. ಆದ್ರೆ ಅವನನ್ನ ಬಲವಂತವಾಗಿ ಆರ್ಮಿಗೆ ಕಳುಹಿಸಲಾಯಿತು. ಆರ್ಮಿಯಿಂದ ಹಿಂದಿರುಗಿದ ನಂತರ ಯಾವುದೇ ಆರ್ಥಿಕ ಸಹಾಯ ಇಲ್ಲದೆ ತನ್ನ ಸ್ವಂತ ಶಕ್ತಿಯಿಂದನೇ ಆ ಹುಡುಗ Motorola ಎಂಬ ತಂತ್ರಜ್ಞಾನ ಸಾಮ್ರಾಜ್ಯವನ್ನೇ ನಿರ್ಮಿಸ್ತಾನೆ. ಅದಾದ ನಂತರ ನಡೆದಂತ ಆ ಒಂದು ಸಂಚು ಆಕಾಶದಲ್ಲಿ ಇದ್ದಂತ ಆ ಒಂದು ಕಂಪನಿಯನ್ನ ನೆಲಕ್ಕೆ ಬೀಳುವಂತೆ ಮಾಡಿತ್ತು. ಈ ಪತನದ ಕತೆ ಹಿಂದೆ ಗೂಗಲ್ ಕಂಪನಿ ಹೆಸರು ಕೂಡ ಇದೆ. ಇದು ಮೋಟೋರೋಲಾವನ್ನು ಖರೀದಿ ಮಾಡದಂತ ಕೇವಲ 3 ವರ್ಷಗಳಲ್ಲಿ ಚೀನಾದ ಕಂಪನಿ ಆದಂತ ಲೆನೋವೋಗೆ ಅದನ್ನ ಮಾರ್ಬಿಡುತ್ತೆ. ಇವತ್ತು Motorola ಸ್ಥಿತಿ ಎಷ್ಟು ಹದಗೆಟ್ಟಿದೆ ಅಂದ್ರೆ ಶಿಯೋಮಿ ಮತ್ತು ರಿಯಲ್ಮಿ ಈ ರೀತಿ ಮುಂತಾದ ಬ್ರಾಂಡ್ಗಳೊಂದಿಗೆ ಸ್ಪರ್ಧೆ ಮಾಡುವಷ್ಟು ಶಕ್ತಿ ಕೂಡ ಇಲ್ದಂತಾಗಿದೆ. ಇಲ್ಲಿ ಮೂಡುವಂತ ಪ್ರಶ್ನೆ ಏನು ಅಂದ್ರೆ, ಗೂಗಲ್ ಕಂಪನಿ ಇದನ್ನ ಮಾರ್ಬೇಕು ಅಂತ ಇದ್ದಿದ್ರೆ ಅದನ್ನ ಖರೀದಿ ಮಾಡಿದಾದ್ರು ಯಾಕೆ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನ ಕಂಡುಕೊಳ್ಳೋಣ. ವೀಕ್ಷಕರೇ, ಈ ಒಂದು ಮೋಟೋರೋಲಾದ ಕತೆ 1895ರಲ್ಲಿ ಶುರುವಾಗುತ್ತೆ. ಅಮೆರಿಕದ ಒಂದು ಸಣ್ಣ ಪಟ್ಟಣದಲ್ಲಿ ಪಾಲ್ ಗ್ಯಾಲ್ವಿನ್ ಎಂಬ ವ್ಯಕ್ತಿ ಒಂದು ಮಧ್ಯಮ ಕುಟುಂಬದಲ್ಲಿ ಜನಿಸ್ತಾನೆ. ಅವನ ತಂದೆ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿ ಮನೆಯನ್ನ ನಡೆಸ್ತಾ ಇದ್ರು. ಈ ಗ್ಯಾಲ್ವಿನ್ನ ಬಾಲ್ಯ ಬಡತನದಲ್ಲಿ ಕಳೆದ್ರು ಕೂಡ ಆತ ಯಾವಾಗಲೂ ದೊಡ್ಡ ದೊಡ್ಡ ಕನಸುಗಳನ್ನೇ ಕಾಣ್ತಿದ್ದ. ಹೊಸದಾಗಿ ಏನಾದ್ರೂ ಕಲಿಬೇಕು ಎಂಬ ಉತ್ಸಾಹ ಯಾವಾಗಲೂ ಆತನಲ್ಲಿ ಇರ್ತಾ ಇತ್ತು. ಅವನ ಆಸಕ್ತಿಯನ್ನು ಗಮನಿಸಿದಂತ ಅವನ ತಂದೆ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡೋದಕ್ಕೆ ಕಾಲೇಜ್ಗೆ ಸೇರಿಸ್ತಾರೆ. ಅಲ್ಲಿಂದ ಆತನ ಕಷ್ಟದ ಮತ್ತು ಹೋರಾಟದ ದಿನಗಳು ಶುರುವಾಗ್ತವೆ. ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಓದ್ತಿದ್ದಂತ ಸಮಯದಲ್ಲಿ ಆತನಿಗೆ ಆರ್ಮಿಗೆ ಸೇರ್ಕೊಳ್ಳುವಂತೆ ಆದೇಶ ಬರುತ್ತೆ. ಅದು ಮೊದಲ ವಿಶ್ವಯುದ್ಧದ ಸಮಯ. ಈತನಿಗೆ ಮನಸ್ಸು ಇಲ್ಲದೆ ಇದ್ರೂ ಕೂಡ ಓದನ್ನ ಬಿಟ್ಟು ಅಮೆರಿಕದ ಸೇನೆಗೆ ಆರ್ಟಿಲರಿ ಅಧಿಕಾರಿಯಾಗಿ ಕೆಲಸಕ್ಕೆ ಸೇರ್ಕೊಳ್ತಾನೆ. ಅದು 1917ರ ಕಾಲಘಟ್ಟ. ಯುದ್ಧದ ಸಮಯದಲ್ಲಿ ತನ್ನ ಜೊತೆಗಾರರ ಸಾವನ್ನ ಹತ್ತಿರದಿಂದಲೇ ನೋಡಬೇಕಾಗಿತ್ತು. ಜೊತೆಗೆ ಸೇನೆಗೆ ಉಂಟಾಗ್ತಿದ್ದಂತ ಭಾರಿ ನಷ್ಟ ಈ ಗ್ಯಾಲ್ವಿನ್ನ ಮನಸ್ಸನ್ನ ಘಾಸಿಗೊಳಿಸಿತ್ತು. ಅಡ್ವಾನ್ಸ್ಡ್ ಕಮ್ಯುನಿಕೇಶನ್ ಸಿಸ್ಟಮ್ ಇದ್ದಿದ್ರೆ ಈ ಒಂದು ನಷ್ಟವನ್ನ ಬಹಳ ಮಟ್ಟಿಗೆ ತಪ್ಪಿಸಬಹುದಾಗಿತ್ತು ಅಂತ ಈತ ಯೋಚಿಸ್ತಾನೆ. ಏನಾದ್ರೂ ಮಾಡಿ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಲೇಬೇಕು ಅಂತ ಆತ ಚಿಂತಿಸ್ತಾನೆ. 1919ರಲ್ಲಿ ಯುದ್ಧ ಮುಗಿಯುತ್ತೆ. ಆದ್ರೆ ಅಮೆರಿಕದಲ್ಲಿ ಎಲ್ಲಾ ಕಡೆ ಅನ್ಎಂಪ್ಲಾಯ್ಮೆಂಟ್ ಮತ್ತು ಎಕನಾಮಿಕ್ ಡಿಪ್ರೆಷನ್ ಆವರಿಸಿತ್ತು. ಈತನ ಬಳಿ ಕೆಲಸನೂ ಇರಲಿಲ್ಲ ಮತ್ತು ಹಣ ಕೂಡ ಇರಲಿಲ್ಲ. ಆದ್ರೂ ಅವನು ತಾನು ಕಂಡಂತ ಕನಸನ್ನ ನನ್ಸ್ ಮಾಡಲೇಬೇಕು ಅಂತ ಹಗಲು ರಾತ್ರಿ ಕಷ್ಟವನ್ನ ಪಡ್ತಿದ್ದ. 1928ರಲ್ಲಿ ಶಿಕಾಗೋದಲ್ಲಿ ರೆಂಟೆಡ್ ವರ್ಕ್ಶಾಪ್ ನಲ್ಲಿ ಪೌಲ್ ತನ್ನ ಸಹೋದರ ಜೋಸೆಫ್ನ ಜೊತೆಗೂಡಿ ಪೌಲ್ ಗ್ವಾಲ್ವಿನ್ ಮ್ಯಾನುಫ್ಯಾಕ್ಚರಿಂಗ್ ಕಾರ್ಪೊರೇಷನ್ ಅನ್ನ ಶುರು ಮಾಡ್ತಾನೆ. ಕೇವಲ 5 ಜನ ಕೆಲಸಗಾರರೊಂದಿಗೆ ಅವರು ಬ್ಯಾಟರಿ ಎಲಿಮಿನೇಟರ್ ಅನ್ನ ತಯಾರಿಸೋದಕ್ಕೆ ಶುರು ಮಾಡ್ತಾರೆ. ಇದು ಬ್ಯಾಟರಿಯಿಂದ ನಡೆಯುವಂತ ರೇಡಿಯೋಗಳನ್ನ ಎಲೆಕ್ಟ್ರಿಸಿಟಿ ಮೂಲಕ ಕೆಲಸ ಮಾಡೋದಕ್ಕೆ ಸಹಾಯ ಮಾಡುವಂತ ಸಾಧನ ಆಗಿತ್ತು. ಇವರ DC adapter ಮಾರಾಟ ನಿಧಾನವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಏಕೆಂದ್ರೆ ಆ ಒಂದು ಕಾಲದಲ್ಲಿ ರೇಡಿಯೋ ಜನರ ನಡುವೆ ತುಂಬಾ ಜನಪ್ರಿಯ ಆಗಿತ್ತು. ಆದ್ರೆ ಕಾರು ಮಾಲೀಕರಿಗೆ ಒಂದು ದೊಡ್ಡ ಸಮಸ್ಯೆ ಇತ್ತು. ಅದೇನಪ್ಪ ಅಂದ್ರೆ ಅವರು ತಮ್ಮ ಕಾರಿನ ಒಳಗೆ ರೇಡಿಯೋ ಕೇಳೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಇದೇ ಒಂದು ಸಮಯದಲ್ಲಿ ಪೌಲ್ನ ಮನಸ್ಸಲ್ಲಿ ಮತ್ತೊಂದು ಐಡಿಯಾ ಬರುತ್ತೆ. 1930ರಲ್ಲಿ ಈ ಪೌಲ್ ಕಾರಿನ ಒಳಗೆ ನೇರವಾಗಿ ಕಾರಿನ ಬ್ಯಾಟರಿಯಿಂದ ಕೆಲಸ ಮಾಡುವಂತ ಮತ್ತು ಎಲ್ಲರೂ ಕೂಡ ಖರೀದಿ ಮಾಡಬಹುದಾದಂತ ದರದಲ್ಲಿ ರೇಡಿಯೋವನ್ನು ಅಳವಡಿಸಬೇಕು ಅಂತ ಯೋಚಿಸ್ತಾನೆ. ಆ ಒಂದು ಕಾಲದಲ್ಲಿ ಕಾರಿನ ಒಳಗೆ ರೇಡಿಯೋ ಇರೋದು ಸಾಮಾನ್ಯ. ಅದು ಕೇವಲ ಶ್ರೀಮಂತರಿಂದ ಖರೀದಿ ಮಾಡಲ್ಪಡುವಂತ ಲಕ್ಸುರಿ ವಸ್ತುವಾಗಿತ್ತು. ಆರಂಭದಲ್ಲಿ ಜನ ಅವರ ಉತ್ಪನ್ನದ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನ ತೋರಿಸಲಿಲ್ಲ. ಆಗ ಈ ಪೌಲ್ ಒಂದು ಅದ್ಭುತ ಮಾರ್ಕೆಟಿಂಗ್ ಸ್ಟ್ರಾಟಜಿಯನ್ನ ರೂಪಿಸ್ತಾರೆ. ಅವರು ತಮ್ಮ ರೇಡಿಯೋವನ್ನ ಒಂದು ಕಾರ್ನಲ್ಲಿ ಅಳವಡಿಸಿ ಅಮೆರಿಕದಾದ್ಯಂತ ರೋಡ್ ಟ್ರಿಪ್ ಅನ್ನ ಹೋಗ್ತಾನೆ. ಆತ ತನ್ನ ಉತ್ಪನ್ನಗಳಿಗೆ Motorola ಅಂತ ಹೆಸರಿಡ್ತಾನೆ, ಅಂದ್ರೆ ಮೋಟಾರ್ ಪ್ಲಸ್ ವಿಕ್ಟೋರೋಲಾ. ಈ ವಿಕ್ಟೋರ್ ಅನ್ನೋದು ಆ ಕಾಲದ ಪ್ರಸಿದ್ಧ ರೇಡಿಯೋ ಬ್ರಾಂಡ್ ಆಗಿತ್ತು. ಇಲ್ಲಿಂದ ಮೋಟೋರೋಲಾದ ನಿಜವಾದ ಕತೆ ಶುರುವಾಗುತ್ತೆ. ಸಾಕ್ತಿರುವಂತಹ ಆ ಒಂದು ಕಾರ್ನಲ್ಲಿ ಹಾಡನ್ನ ಕೇಳಿದಾಗ ಜನರಿಗೆ ಆಶ್ಚರ್ಯ ಆಗಿತ್ತು. ಈ ಪೌಲ್ ಸ್ವತಃ ಡೀಲರ್ಸ್ ಮತ್ತು ಕಾರ್ ಕಂಪನೀಸ್ ಅವರನ್ನ ಭೇಟಿ ಮಾಡಿ ತಮ್ಮ ಉತ್ಪನ್ನಗಳನ್ನ ಖರೀದಿ ಮಾಡುವಂತೆ ಮನವೊಲಿಸ್ತಿದ್ದ. ಈ ರೀತಿ ನಿಧಾನವಾಗಿ Motorola ಬೆಳೀತಾ ಹೋಗುತ್ತೆ. 1935ರ ವೇಳೆಗೆ Motorola ಅಮೆರಿಕದಲ್ಲಿ ಒಂದು ಪ್ರಸಿದ್ಧ ಮತ್ತು ರೆಪ್ಯೂಟೆಡ್ ಕಂಪನಿಯಾಗಿ ಬೆಳೆದಿತ್ತು. ಈ ಪೌಲ್ ಗ್ವಾಲಿನ ಅಂತಿಮ ಗುರಿ ಕೇವಲ ಬಿಸ್ನೆಸ್ ಮಾಡುವಂತದ್ದು ಆಗಿರಲಿಲ್ಲ. ಕಮ್ಯುನಿಕೇಶನ್ ಟೆಕ್ನಾಲಜಿ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನು ಸೃಷ್ಟಿ ಮಾಡಬೇಕು ಎಂಬ ಉದ್ದೇಶ ಆತನಿಗಿತ್ತು. ಆದ್ರಿಂದನೇ ಅವನು ತಮ್ಮ ಟೀಮ್ನ ಜೊತೆಗೂಡಿ ರೇಡಿಯೋ ವೇವ್ಸ್, ವೈರ್ಲೆಸ್ ಸಿಗ್ನಲ್ಸ್ ಮತ್ತು ಟ್ರಾನ್ಸ್ಮಿಷನ್ ಎಕ್ವಿಪ್ಮೆಂಟ್ಗಳನ್ನ ಅಭಿವೃದ್ಧಿಪಡಿಸುವ ಕೆಲಸದಲ್ಲಿ ತೊಡ್ಕೊಳ್ತಾನೆ. ಆದ್ರೆ ಅದೇ ಸಮಯದಲ್ಲಿ ಮತ್ತೆ ಎರಡನೇ ಮಹಾಯುದ್ಧ ಶುರುವಾಗುತ್ತೆ. ಈ ಪೌಲ್ನ ಮನಸ್ಸಲ್ಲಿ 20 ವರ್ಷಗಳ ಹಿಂದೆ ನಡೆದಿದಂತ ಮೊದಲ ಯುದ್ಧದ ನೋವು ಹಾಗೇನೆ ಉಳಿದಿತ್ತು. ಆದ್ರೆ ಈ ಬಾರಿ ದೇಶಕ್ಕೆ ಏನಾದರೂ ಕೊಡುಗೆ ಕೊಡುವಂತ ಅವಕಾಶ ಅವನ ಬಳಿ ಇತ್ತು. ಹಗಲು ರಾತ್ರಿ ಮಾಡಿದಂತ ಪರಿಶ್ರಮದಿಂದ Motorola ದೊಡ್ಡ ಸಾಧನೆಯನ್ನೇ ಮಾಡಿತ್ತು. ವಿಶ್ವದ ಮೊದಲ ಪೋರ್ಟಬಲ್ ವಾಕಿಟಾಕಿ ಅಂದ್ರೆ SCR 300 ಅನ್ನ ಬಿಡುಗಡೆ ಮಾಡಲಾಯಿತು. ಇದು ಅಮೆರಿಕನ್ ಸೈನಿಕರಿಗೆ ಒಂದು ವರದಾನದಂತೆ ಇತ್ತು. ನಂತರ ಇದು ಬಹಳ ಸಕ್ಸಸ್ ಆಯಿತು. ನಂತರ ಈ Motorola ಅಮೆರಿಕದ ಮಿಲಿಟರಿಯಲ್ಲಿ ಒಂದು ವಿಶ್ವಾಸಾರ್ಹ ಬ್ರಾಂಡ್ ಆಗಿ ಬದಲಾಗುತ್ತೆ. 1943ರಲ್ಲಿ Motorola ತನ್ನ ಮತ್ತೊಂದು ದೊಡ್ಡ ಮೈಲಿಗಲ್ಲನ್ನ ಸಾಧಿಸಿತ್ತು. ಅದು ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ಲಿಸ್ಟ್ ಆಗಿತ್ತು. ಆದರೆ ಆ ಒಂದು ಸಮಯದಲ್ಲಿ ಇನ್ನೂ ಕೂಡ ಈ ಒಂದು ಕಂಪನಿ ಹೆಸರು ಗ್ಯಾಲ್ವಿನ್ ಮ್ಯಾನುಫ್ಯಾಕ್ಚರಿಂಗ್ ಕಾರ್ಪೊರೇಷನ್ ಅಂತಾನೆ ಇತ್ತು. ಅದನ್ನ 1942ರಲ್ಲಿ ಅಧಿಕೃತವಾಗಿ Motorola ಅಂತ ಬದಲಾಯಿಸಲಾಗುತ್ತೆ. ನಂತರ ಈ Motorola ರೇಡಿಯೋಗಳ ಜೊತೆಗೆ ಟೆಲಿವಿಷನ್ ಪ್ರೊಡಕ್ಷನ್ ಕ್ಷೇತ್ರದಲ್ಲೂ ಕೂಡ ಕಾಲಿಡುತ್ತೆ. ನಿಧಾನವಾಗಿ ಅಮೆರಿಕದ ಬಹುತೇಕ ಮನೆಗಳಲ್ಲಿ Motorola ಉತ್ಪನ್ನಗಳು ಕಾಣಿಸೋದಿಕ್ಕೆ ಶುರುವಾದವು. ಈ Motorola ಕೇವಲ ಒಂದು ಕಂಪನಿ ಮಾತ್ರ ಅಲ್ಲ, ಒಂದು ಭರವಸೆಯ ಬ್ರಾಂಡ್ ಆಗಿ ಬದಲಾಗಿತ್ತು. ನಂತರ 1959ರಲ್ಲಿ 64 ವರ್ಷದ ವಯಸ್ಸಿನಲ್ಲಿ ಈ ಪೌಲ್ ಗ್ಯಾಲ್ವಿನ್ ನಿಧನರಾಗ್ತಾರೆ. ಆದರೆ ಈ Motorola ಪ್ರಯಾಣ ಅಲ್ಲಿಗೆನೆ ಮುಗಿಲಿಲ್ಲ. ಕಂಪನಿಯ ನೇತೃತ್ವ ಅವರ ಮಗ ರಾಬರ್ಟ್ ಗ್ಯಾಲ್ವಿನ್ ರವರ ಕೈಗೆ ಸೇರುತ್ತೆ. ಇಲ್ಲಿಂದ ಈ ಕಂಪನಿಯ ಹೊಸ ಯುಗ ಶುರುವಾಗುತ್ತೆ. ಈ ಪೌಲ್ ಗ್ಯಾಲ್ವಿನ್ ರವರು ಯಾವ ಮಿಷನ್ ಮತ್ತು ವಿಷನ್ ಜೊತೆ ಕಂಪನಿಯ ಅಡಿಪಾಯ ಹಾಕಿದ್ರೋ ಅದನ್ನೇ ರಾಬರ್ಟ್ ಅತ್ಯಂತ ಶ್ರದ್ಧೆಯಿಂದ ಮುಂದುವರಿಸ್ತಾರೆ. ಅವರ ಮಗನ ನೇತೃತ್ವದಲ್ಲಿ Motorola R&D ಅಂದ್ರೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ನಲ್ಲಿ ಭಾರಿ ಹೂಡಿಕೆಯನ್ನ ಮಾಡುತ್ತೆ. ಕೇವಲ ರೇಡಿಯೋ, ಟೆಲಿವಿಷನ್ ಮತ್ತು ವಾಕಿಟಾಕಿಗಳಿಗೆ ಸೀಮಿತವಾಗದೆ ಸೆಮಿ ಕಂಡಕ್ಟರ್ ಚಿಪ್ಸ್ ಮತ್ತು ಮೊಬೈಲ್ ಟೆಕ್ನಾಲಜಿ ಕ್ಷೇತ್ರಗಳತ್ತ ತನ್ನ ಹೆಜ್ಜೆಯನ್ನ ಇಡುತ್ತೆ. 60 ಮತ್ತು 70ರ ದಶಕದಲ್ಲಿ Motorola ಮೈಕ್ರೋ ಪ್ರೊಸೆಸರ್ ಮತ್ತು ಸೆಮಿ ಕಂಡಕ್ಟರ್ ಇಂಡಸ್ಟ್ರಿಯಲ್ಲಿ ಮಾರ್ಕೆಟಿಂಗ್ ಲೀಡರ್ ಆಗಿ ಬೆಳೆಯುತ್ತೆ. ವಿಶೇಷವಾಗಿ ಅವರ 68000 ಸೀರೀಸ್ ಪರ್ಸನಲ್ ಕಂಪ್ಯೂಟರ್ ಮತ್ತು ಗೇಮಿಂಗ್ ಕಾನ್ಸೋಲ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಸಂಚಲನ ಸೃಷ್ಟಿ ಮಾಡಿತು. ಇಷ್ಟಲ್ಲದೆ ಆಪಲ್ ಕೂಡ ಹಲವು ದಶಕದವರೆಗೂ Motorola ಪವರ್ PC ಪ್ರೊಸೆಸರ್ಗಳನ್ನೇ ಬಳಸ್ತಾ ಇತ್ತು. 1983ರಲ್ಲಿ Motorola ವಿಶ್ವಕ್ಕೆ ಮೊದಲ hand held analogue mobile phone ಅನ್ನು ಪರಿಚಯ ಮಾಡುತ್ತೆ. ಈ Motorola DTC 8000X 1.1 kilogram ತೂಕದ ಆ ಒಂದು ಫೋನ್ ಅನ್ನ 10 ಗಂಟೆ ಚಾರ್ಜ್ ಮಾಡಿದ ನಂತರ ಕೇವಲ 30 ನಿಮಿಷ ಮಾತ್ರ ಬಳಸಬಹುದಾಗಿತ್ತು. ಮತ್ತೆ ಇದರಲ್ಲಿ ಕೇವಲ 30 ಫೋನ್ ನಂಬರ್ಗಳನ್ನ ಸಂಗ್ರಹಿಸುವಂತ ಸಾಮರ್ಥ್ಯ ಮಾತ್ರ ಇತ್ತು.
ಇದರ ಗಾತ್ರ ಮತ್ತು ತೂಕ ಬಹಳ ದೊಡ್ಡದಾಗಿದ್ದರಿಂದ ಜನ ಇದನ್ನ ಬ್ರಿಕ್ ಫೋನ್ ಅಂತಾನೆ ಕರೀತಾ ಇದ್ರು. ಆದ್ರೆ ಇದು ಆಗಿನ ಕಾಲಕ್ಕೆ ತುಂಬಾ ದೊಡ್ಡ ಆವಿಷ್ಕಾರ ಆಗಿತ್ತು. ಮೊಬೈಲ್ ಇಂಡಸ್ಟ್ರಿಯಲ್ಲಿ ಮೊದಲಿಗೆ 1G ಯುಗದ ಆರಂಭ ಶುರುವಾಗುತ್ತೆ. 1990ರಲ್ಲಿ Motorola ವಿಶ್ವದ ಮೊದಲ GSM phone ಅಂದ್ರೆ Motorola ಇಂಟರ್ನ್ಯಾಷನಲ್ 3200 ಅನ್ನ ಬಿಡುಗಡೆ ಮಾಡುತ್ತೆ. ಇದರಲ್ಲಿ ಮೊದಲ ಬಾರಿಗೆ ಸಿಮ್ ಕಾರ್ಡ್ ಅನ್ನ ಬಳಸಲಾಗಿತ್ತು. ನಂತರ 1990ರಲ್ಲಿ Motorola ಮತ್ತೊಂದು ಸದ್ದನ್ನ ಮಾಡುತ್ತೆ. ವಿಶ್ವದ ಮೊದಲ ಫ್ಲಿಪ್ ಫೋನ್ ಅಂದ್ರೆ Motorola ಸ್ಟಾರ್ಟ್ಯಾಕ್ ಅನ್ನ ಬಿಡುಗಡೆ ಮಾಡಿ ಲೈಟ್ ವೇಟ್ ಸ್ಪೆಷಲ್ ಮತ್ತು ಅಡ್ವಾನ್ಸ್ ಟೆಕ್ನಾಲಜಿಯ ಹೊಸ ಯುಗಕ್ಕೆ ಅದು ಚಾಲನೆಯನ್ನ ಕೊಡುತ್ತೆ. ಅತಿ ಆಧುನಿಕ ತಂತ್ರಜ್ಞಾನದಿಂದ ಕೂಡಿದಂತಹ ಆ ಒಂದು ಫೋನ್ ಅತ್ಯಂತ ವೇಗವಾಗಿ ಜನಪ್ರಿಯ ಆಗುತ್ತೆ. ಮತ್ತೆ ವಿಶ್ವದಲ್ಲೇ ಮೊದಲ ಬಾರಿಗೆ ಮೊಬೈಲ್ ಫೋನ್ ಅನ್ನ ಒಂದು ಸ್ಟೇಟಸ್ ಸಿಂಬಲ್ ಆಗಿ ಅದು ಬದಲಾಯಿಸಿತ್ತು. ವೀಕ್ಷಕರೇ, ಇಲ್ಲಿವರೆಗೂ ಎಲ್ಲ ಕೂಡ ಚೆನ್ನಾಗೇನೆ ನಡೀತಾ ಇತ್ತು. Motorola ತನ್ನ ಸಂಪೂರ್ಣ ಗಮನವನ್ನು ಆವಿಷ್ಕಾರದ ಮೇಲೇನೆ ಇಟ್ಟಿತ್ತು. ಸರ್ಕಾರ ಮತ್ತು ದೊಡ್ಡ ಕ್ಲೈಂಟ್ಸ್ಗಳೊಂದಿಗೆ ಟೈಅಪ್ ಅನ್ನ ಮಾಡಿಕೊಂಡು ದೊಡ್ಡ ದೊಡ್ಡ ಆರ್ಡರ್ಸ್ಗಳನ್ನ ಪಡಿತಾ ಇತ್ತು. ಮತ್ತೆ 90ರ ದಶಕದ ಕೊನೆಯಲ್ಲಿ ಅದರ ಮೌಲ್ಯ $50 ಬಿಲಿಯನ್ ಅನ್ನ ದಾಟಿತ್ತು. ಆದ್ರೆ ಮುಂದೆ ನಡೆದಿದ್ದನ್ನ ಯಾರು ಕೂಡ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಏಕೆಂದ್ರೆ ಬಿಲಿಯನ್ ಡಾಲರ್ನ ಸಾಮ್ರಾಜ್ಯ ಮುಳುಗಿ ಹೋಗುವಂತ ದಿನ ಹತ್ರದಲ್ಲೇ ಇತ್ತು. ಅಷ್ಟಕ್ಕೂ ಈ ಒಂದು ಕಂಪನಿಯ ಪತನ ವ್ಯವಹಾರದ ತಪ್ಪಿನಿಂದ ಆಗಿದ್ದ ಅಥವಾ ಯಾರೋ ಮಾಡದಂತ ಪಿತೂರಿಯಿಂದ ಆಗಿದ್ದ ಅಂತ ಯೋಚಿಸ್ತಿದ್ದೀರಾ? ವೀಕ್ಷಕರೇ, 1992ರಲ್ಲಿ ಈ ರಾಬರ್ಟ್ ಗ್ವಾಲಿನ್ ಅವ್ರ ಮಗ ಕ್ರಿಸ್ಟೋಫರ್ ಗ್ವಾಲಿನ್ ಅವರನ್ನ Motorola ಕಂಪನಿಗೆ CEO ಆಗಿ ನೇಮಿಸಲಾಗಿತ್ತು. ಈ ಒಂದು ಸಮಯದಲ್ಲಿ ಈ ಕಂಪನಿ ಮುಳುಗಿ ಹೋಗಬಹುದು ಅಂತ ಯಾರು ಕೂಡ ಊಹೆ ಮಾಡಿರಲಿಲ್ಲ. ಆದ್ರೆ ಯಶಸ್ಸಿನ ನಶೆ ಮೋಟೋರೋಲಾಕ್ಕೆ ಮಾರಕ ಆಯಿತು. ಕಂಪನಿ ಮಾರುಕಟ್ಟೆಯಲ್ಲಿ ಆಗ್ತಿದ್ದಂತ ಬದಲಾವಣೆಗಳನ್ನ ಇಗ್ನೋರ್ ಮಾಡೋದಕ್ಕೆ ಶುರು ಮಾಡ್ತು. ಮತ್ತೊಂದು ಕಡೆ ನೋಕಿಯಾ ಮತ್ತು ಸ್ಯಾಮ್ಸಂಗ್ ಈ ರೀತಿ ಮುಂತಾದ ಹೊಸ ಪ್ಲೇಯರ್ಸ್ಗಳು ಮಾರುಕಟ್ಟೆಗೆ ಕಾಲಿಟ್ರು. ಇಲ್ಲಿಂದ ಈ ಒಂದು ಕಂಪನಿಯ ಕುಸಿತ ಆರಂಭ ಆಗೋದಿಕ್ಕೆ ಶುರುವಾಯಿತು. ಈ ಕ್ರಿಸ್ಟೋಫರ್ ಗ್ವಾಲಿನ್ ರವರು ಅವರ ಲೀಡರ್ಶಿಪ್ ನಲ್ಲಿ ಒಂದರ ಹಿಂದೆ ಒಂದು ತಪ್ಪು ನಿರ್ಧಾರಗಳನ್ನ ಕೈಗೊಳ್ತಿದ್ರು. ಇದರಿಂದ ಕಂಪನಿಗೆ ಬಹಳ ಹೊಡೆತ ಬೀಳ್ತಿತ್ತು. ಈ ಇನೋವೇಷನ್ ಮೋಟೋರೋಲಾದ ಕಂಪನಿಯ DNA ಇತ್ತು. ಆದ್ರೆ ಅದು ನಂತರದಲ್ಲಿ ಸಂಪೂರ್ಣ ಕಾಣೆಯಾಗಿ ಹೋಯಿತು. ಇಡೀ ಜಗತ್ತು ಸ್ಮಾರ್ಟ್ ಫೋನ್ಗಳ ಕಡೆಗೆ ಸಾಕ್ತಿದ್ದಾಗ್ಲೂ Motorola ಇನ್ನೂ ಕೂಡ ಫ್ಯೂಚರ್ ಫೋನ್ಗಳನ್ನೇ ತಯಾರು ಮಾಡ್ತಿತ್ತು. R&D budget ಅನ್ನ ಕಡಿಮೆ ಮಾಡಿ ಅದ್ರ ಬದಲು ಮಾರ್ಕೆಟಿಂಗ್ ಮತ್ತು ಬ್ರಾಂಡಿಂಗ್ ಮೇಲೆ ಹಣವನ್ನ ನೀರಿನಂತೆ ಖರ್ಚು ಮಾಡ್ತಾರೆ. ಅತ್ತ ನೋಕಿಯಾ ತನ್ನ ಅಗ್ಗದ ಮತ್ತು ಬಲವಾದಂತಹ GSM ಫೋನ್ಗಳ ಮೂಲಕ ಇಡೀ ಮಾರುಕಟ್ಟೆಯನ್ನೇ ಕಬ್ಜಾ ಮಾಡ್ಕೊಂಡಿತ್ತು. ಇತ್ತ ಮೋಟೋರೋಲಾದಲ್ಲಿ ಹಣ ಕೂಡ ವ್ಯರ್ಥ ಆಗ್ತಿತ್ತು ಮತ್ತೆ ಮಾರ್ಕೆಟ್ನ ಶೇರ್ ಕೂಡ ನಿರಂತರವಾಗಿ ಕುಸಿತಾ ಇತ್ತು. ಈ ಎಲ್ಲಾ ಕಾರಣಗಳಿಂದ ಬೋರ್ಡ್ ಮತ್ತು ಇನ್ವೆಸ್ಟರ್ಗಳು ತುಂಬಾ ಒತ್ತಡವನ್ನ ಹೇರ್ತಾರೆ. ಇದರಿಂದ 2003ರಲ್ಲಿ ಕ್ರಿಸ್ಟೋಫರ್ ಗ್ವಾಲಿನ್ ತಮ್ಮ ರೆಸಿಗ್ನೇಷನ್ ಅನ್ನ ಸಲ್ಲಿಸಬೇಕಾಗುತ್ತೆ. ಈ ಮೋಟೋರೋಲಾದ ಕಳೆದು ಹೋದಂತ ಗುರುತನ್ನ ಮರುಪಡೆಯೋದಕ್ಕೆ ಹೊಸ ಮ್ಯಾನೇಜ್ಮೆಂಟ್ ಎರಡು ದೊಡ್ಡ ನಿರ್ಧಾರಗಳನ್ನ ಕೈಗೊಳ್ಳುತ್ತೆ. ಮೊದಲಿಗೆ ಕಡಿಮೆ ಲಾಭದ ಸೆಮಿ ಕಂಡಕ್ಟರ್ ಬಿಸ್ನೆಸ್ ಅನ್ನ ಪ್ರತ್ಯೇಕ ಮಾಡಿ ಅದನ್ನ ಫ್ರೀ ಸ್ಕೇಲ್ ಸೆಮಿ ಕಂಡಕ್ಟರ್ ಎಂಬ ಹೊಸ ಕಂಪನಿಯಾಗಿ ರೂಪಿಸಲಾಗುತ್ತೆ. ಇದರಿಂದ Motorola ತನ್ನ ಮೊಬೈಲ್ ಹ್ಯಾಂಡ್ಸೆಟ್ ಡಿವಿಷನ್ ಮೇಲೆ ಸಂಪೂರ್ಣ ಗಮನ ಹರಿಸಬಹುದು ಅಂತ ಯೋಚಿಸಿತ್ತು. ಆದರೆ ರಿಯಾಲಿಟಿ ಬೇರೆನೇ ಇತ್ತು. ಅದಾಗಲೇ ಇಂಟೆಲ್ ತನ್ನ ಪ್ರಭಾವವನ್ನ ಮಾರ್ಕೆಟ್ನಲ್ಲಿ ಬಲವಾಗಿ ಸ್ಥಾಪಿಸಿಕೊಂಡಿತ್ತು. ಹೀಗಾಗಿ Motorola ಸೆಮಿ ಕಂಡಕ್ಟರ್ ಇಂಡಸ್ಟ್ರಿ ಶಾಂತವಾಗಿ ಹಿಂದೆ ಸರಿಯೋದನ್ನ ಬಿಟ್ಟು ಬೇರೆ ದಾರಿನೇ ಇರಲಿಲ್ಲ. ಇತ್ತ ಫ್ರೀ ಸ್ಕೇಲ್ ಸೆಮಿ ಕಂಡಕ್ಟರ್ ಕಂಪನಿಯನ್ನು ಕೂಡ ನೆದರ್ಲ್ಯಾಂಡ್ಸ್ ನಲ್ಲಿ NXP semi conductor company ವಶಪಡಿಸಿಕೊಂಡಿದೆ. ಇದು ಜಗತ್ತಿನ ಟಾಪ್ ಸೆಮಿ ಕಂಡಕ್ಟರ್ ಕಂಪನಿಗಳಲ್ಲಿ ಒಂದಾಗಿದೆ. ನಂತರ ಈ Motorola ಮ್ಯಾನೇಜ್ಮೆಂಟ್ ಇನ್ನೊಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ವರ್ಲ್ಡ್ಸ್ ಥಿನ್ನೆಸ್ಟ್ ಮತ್ತು ಸ್ಟೈಲಿಶ್ ಫೋನ್ ಅನ್ನು ಲಾಂಚ್ ಮಾಡೋದ್ರ ಬಗ್ಗೆ ಯೋಚಿಸುತ್ತೆ. 2004ರಲ್ಲಿ Motorola Motorola Razr V3 ಮಾರ್ಕೆಟ್ಗೆ ಎಂಟ್ರಿ ಕೊಡುತ್ತೆ. ಆಗ ಈ ಒಂದು ಫೋನ್ ಸೂಪರ್ ಹಿಟ್ ಆಗುತ್ತೆ. Motorola ಈಗ ಎಲ್ಲವೂ ಕೂಡ ಮತ್ತೆ ಸರಿಯಾದ ಹಾದಿಗೆ ಬಂದಿದೆ ಅಂತ ಭಾವಿಸುತ್ತೆ. ಆದ್ರೆ ಅದೇ ಅವರ ಅತ್ಯಂತ ದೊಡ್ಡ ತಪ್ಪು. ಈ ಮೋಟೋರೋಲಾಗೆ ಮುಂದೆ ಏನ್ ಸಂಭವಿಸುತ್ತೆ ಎಂಬುದರ ಬಗ್ಗೆ ಅರಿವೇ ಇರಲಿಲ್ಲ. 2007ರಲ್ಲಿ ಆಪಲ್ ತನ್ನ ಮೊದಲ ಟಚ್ ಸ್ಕ್ರೀನ್ ಐಫೋನ್ ಅನ್ನ ಲಾಂಚ್ ಮಾಡುತ್ತೆ. ಅದರ ಮುಂದಿನ ವರ್ಷ ಗೂಗಲ್ ತನ್ನ ಆಂಡ್ರಾಯ್ಡ್ OS ಅನ್ನ ಪರಿಚಯ ಮಾಡುತ್ತೆ. ಪ್ರೀಮಿಯಂ ಸೆಗ್ಮೆಂಟ್ ನಲ್ಲಿ ಆಪಲ್ ಸಂಪೂರ್ಣ ಮಾರುಕಟ್ಟೆಯನ್ನ ಕಬ್ಜಾ ಮಾಡಿಕೊಂಡಿತ್ತು. ಅದೇ ಒಂದು ಸಮಯದಲ್ಲಿ ಸ್ಯಾಮ್ಸಂಗ್ ಮತ್ತೆ HTC ಬ್ರಾಂಡ್ಗಳು ಆಂಡ್ರಾಯ್ಡ್ ಫೋನ್ಗಳೊಂದಿಗೆ ಬೆಳಕಿನ ವೇಗದಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಶುರು ಮಾಡಿದ್ವು. ಆದ್ರೆ Motorola ಮತ್ತು ನೋಕಿಯಾ ಇಬ್ಬರು ತಮ್ಮದೇ ಆಪರೇಟಿಂಗ್ ಸಿಸ್ಟಮ್ ಅನ್ನ ಬಿಲ್ಡ್ ಮಾಡೋದ್ರಲ್ಲಿ ಬ್ಯುಸಿ ಇದ್ರು. ಇದೇ ನೋಡಿ ಅವರ ಕುಸಿತಕ್ಕೆ ಮತ್ತೊಂದು ಮುಖ್ಯ ಕಾರಣ ಆಗಿತ್ತು. 2008ರ ವೇಳೆಗೆ ಪರಿಸ್ಥಿತಿ ಸಂಪೂರ್ಣವಾಗಿ ಕೈಮೀರಿತ್ತು. ಪರಿಸ್ಥಿತಿ ತುಂಬಾ ಹದಗೆಟ್ಟಿತ್ತು. 10,000 ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದುಹಾಕಲಾಯಿತು. ಇನ್ನು 2010ರಲ್ಲಿ Motorola ತನ್ನನ್ನೇ ಎರಡು ಭಾಗಗಳಾಗಿ ಡಿವೈಡ್ ಮಾಡಿಕೊಳ್ತು. ಒಂದು Motorola ಮೊಬಿಲಿಟಿ, ಅದು ಸ್ಮಾರ್ಟ್ ಫೋನ್ಗಳು ಮತ್ತು ಹೋಮ್ ಅಪ್ಲಯನ್ಸಸ್ ಮೇಲೆ ಕೆಲಸ ಮಾಡ್ತಿತ್ತು. ಮತ್ತೊಂದು Motorola ಸೊಲ್ಯೂಷನ್ಸ್, ಅದು ಪರ್ಸನಲ್ ಮತ್ತು ಗವರ್ನಮೆಂಟ್ ಕಮ್ಯುನಿಕೇಶನ್ ಟೆಕ್ನಾಲಜಿ ಮೇಲೆ ಕೆಲಸ ಮಾಡ್ತಿತ್ತು. ಆದ್ರೆ ಈ ನಿರ್ಧಾರ ಕೂಡ ಆ ಒಂದು ಕಂಪನಿಯನ್ನು ಉಳಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಮೊಬೈಲ್ನ ಬಿಸ್ನೆಸ್ನ ಗ್ರಾಫ್ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇತ್ತು ಮತ್ತೆ Motorola ಮೊಬಿಲಿಟಿ ನಾಶದ ಅಂಚಿಗೆ ತಲುಪಿತ್ತು. ಅದೇ ಸಮಯದಲ್ಲಿ ಮುಳುಗ್ತಿರುವಂತಹ ಈ ಒಂದು ಕಥೆಗೆ ಹೊಸ ಪಾತ್ರ ಸೇರ್ಕೊಳ್ಳುತ್ತೆ, ಅದೇ ಗೂಗಲ್. ಅಲ್ಲ, ಈ ಗೂಗಲ್ಗೆ ಈ ಮೋಟೋರೋಲಾದ ಮೇಲೆ ಯಾಕೆ ಇಷ್ಟೊಂದು ಆಸಕ್ತಿ ಅಂತ ಸಂಪೂರ್ಣ ಟೆಕ್ನಾಲಜಿ ಇಂಡಸ್ಟ್ರಿ ಶಾಕ್ ಆಗಿತ್ತು. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಹುಡುಕುವಷ್ಟರಲ್ಲಿ 2012ರಲ್ಲಿ ಗೂಗಲ್ ಸುಮಾರು $2.5 ಬಿಲಿಯನ್ Motorola ಕಂಪನಿಯನ್ನ, ಅಂದ್ರೆ Motorola ಮೊಬಿಲಿಟಿಯನ್ನ ಖರೀದಿ ಮಾಡುತ್ತೆ. ಇಲ್ಲಿ ಮೂಡುವಂತ ಪ್ರಶ್ನೆ ಏನು ಅಂದ್ರೆ, ಈ ಗೂಗಲ್ ಕಂಪನಿ ನಿಜವಾಗಿಯೂ ಈ Motorola ಕಂಪನಿಯನ್ನ ಮೇಲೆತ್ತೋದಕ್ಕೆ ಖರೀದಿ ಮಾಡಿತ್ತಾ ಅಥವಾ ಇದು ಕೇವಲ ಒಂದು ಗೇಮ್ ಪ್ಲಾನ್ ಆಗಿತ್ತಾ ಅನ್ನೋದು. ಈಗ ಈ ಒಂದು ಡಾರ್ಕ್ ಸೀಕ್ರೆಟ್ ಏನು ಅನ್ನೋದನ್ನ ತಿಳಿಯೋಣ ವೀಕ್ಷಕರೇ. ಆ ಒಂದು ಸಮಯದಲ್ಲಿ ಸ್ಯಾಮ್ಸಂಗ್ ಮತ್ತು HTC ಕಂಪನಿಗಳು ಗೂಗಲ್ ಆಂಡ್ರಾಯ್ಡ್ OS ಅನ್ನೇ ಬಳಸ್ತಾ ಇದ್ವು. ಆದರೆ ಆಪಲ್ ಅವ್ರ ವಿರುದ್ಧ ಕೋರ್ಟ್ ಕೇಸ್ಗಳನ್ನ ನಡೆಸ್ತಾ ಇತ್ತು. ಅವರು ಈ ಒಂದು ಆಪಲ್ ನ iOS ನ ಫೀಚರ್ಗಳನ್ನ ಕಾಪಿ ಮಾಡ್ತಿದ್ದಾರೆ ಅಂತ ಹೇಳಿ ಆಪಲ್ ಕಂಪನಿ ಕೋರ್ಟ್ ಕೇಸನ್ನ ಹಾಕಿತ್ತು. ಮತ್ತೊಂದ್ ಕಡೆ ಮೈಕ್ರೋಸಾಫ್ಟ್ ಕೂಡ ಈ ಒಂದು ಅವಕಾಶವನ್ನ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಿತ್ತು. ಅದು ಆಂಡ್ರಾಯ್ಡ್ ಫೋನ್ ಅನ್ನ ತಯಾರು ಮಾಡ್ತಿದ್ದ ಕಂಪನಿಗಳಿಂದ ರಾಯಲ್ಟಿಯನ್ನ ಕೇಳೋದಕ್ಕೆ ಶುರು ಮಾಡಿತ್ತು. ಯಾಕೆಂದ್ರೆ ಅವರು ಅದರ ತಂತ್ರಜ್ಞಾನ ಹಕ್ಕನ್ನ ಬಳಕೆ ಮಾಡ್ತಿದ್ರು. ಈ ಗೂಗಲ್ನ ಆಂಡ್ರಾಯ್ಡ್ ಆಪರೇಟಿಂಗ್ ಸಿಸ್ಟಮ್ ವೇಗವಾಗಿ ಬೆಳೆದ್ರೂ ಕೂಡ ಅದರ ಬಳಿ ಮೊಬೈಲ್ ಟೆಕ್ನಾಲಜಿಯ ಹಕ್ಕು ಬಹಳ ಕಡಿಮೆ ಇತ್ತು. ಈ ಒಂದು ಕಾರಣದಿಂದ ಸ್ಯಾಮ್ಸಂಗ್, HTC ಈ ರೀತಿ ಮುಂತಾದ ಗೂಗಲ್ನ ದೊಡ್ಡ ಕಸ್ಟಮರ್ ಕಂಪನಿಗಳಿಗೆ ಕಾನೂನು ಹೋರಾಟವನ್ನ ಎದುರಿಸಬೇಕಾಗಿತ್ತು. ಇದರಿಂದ ಗೂಗಲ್ನ ವ್ಯವಹಾರಕ್ಕೂ ಸಮಸ್ಯೆ ಆಗ್ತಿತ್ತು. ಹೀಗಾಗಿ ಗೂಗಲ್ ದೊಡ್ಡ ಯೋಜನೆಯನ್ನ ರೂಪಿಸುತ್ತೆ, ಅದೇ ಮೋಟೋರೋಲಾವನ್ನ ಅಕ್ವೈರ್ ಮಾಡ್ಕೊಳ್ಳೋದು. ಯಾಕೆಂದ್ರೆ ಅದನ್ನ ಒಂದು ಡಿಫೆನ್ಸಿವ್ ಶೀಲ್ಡ್ ಆಗಿ ಉಪಯೋಗಿಸಿಕೊಳ್ಳುವಂತ ಯೋಜನೆಯಲ್ಲಿ ಇತ್ತು. Motorola ಅಂದ್ರೆ ಮೊಬೈಲ್ ಇಂಡಸ್ಟ್ರಿಯಲ್ಲಿ ಒಂದು ಓಲ್ಡ್ ಅಂಡ್ ಇನೋವೇಟಿವ್ ಕಂಪನಿ. ಅದರ ಬಳಿ 17,000 ಗ್ರಾಂಟೆಡ್ ಪೇಟೆಂಟ್ಗಳು ಇದ್ವು. ಗೂಗಲ್ ಅದನ್ನ ಖರೀದಿ ಮಾಡಿದ್ಮೇಲೆ ಆ ಎಲ್ಲ ಹಕ್ಕುಗಳು ಕೂಡ ಗೂಗಲ್ಗೆನೆ ಸೇರ್ತವೆ. ಮತ್ತೆ ಇದರಿಂದ ಗೇಮ್ ಸಂಪೂರ್ಣ ಚೇಂಜ್ ಆಗುತ್ತೆ. ಆಪಲ್ ಮತ್ತು ಮೈಕ್ರೋಸಾಫ್ಟ್ ಎರಡೂ ಕೂಡ ಹಿಂದೆ ಬೀಳ್ತವೆ. ಈ ಗೂಗಲ್ ಆಪಲ್ ನ ವಿರುದ್ಧ ಅದರ ಟೆಕ್ನಾಲಜಿಯನ್ನು ಬಳಸಿಕೊಂಡು ಆಂಡ್ರಾಯ್ಡ್ ಅನ್ನ ಇನ್ನೂ ಕೂಡ ಸ್ಟ್ರಾಂಗ್ ಮಾಡ್ತಾರೆ. ಆದ್ರೆ ಗೂಗಲ್ ನ ನಂತರ ಮೋಟೋ ಜಿ, ಮೋಟೋ ಇ ಮತ್ತು ನೆಕ್ಸಸ್ 6 ತರಹ ಕೆಲವು ಮೊಬೈಲ್ಗಳನ್ನ ಲಾಂಚ್ ಮಾಡುತ್ತೆ. ಆದ್ರೆ ಅವು ಅಷ್ಟೇನು ಯಶಸ್ಸನ್ನ ಕಾಣಲಿಲ್ಲ. ಗೂಗಲ್ಗೆ ತನ್ನ ಮುಖ್ಯ ಉದ್ದೇಶ ನೆರವೇರಿದೆ ಅಂತ ಅನ್ಸಿದ ತಕ್ಷಣ ಗೂಗಲ್ Motorola ಕಂಪನಿಯನ್ನ ಕೇವಲ $2.91 ಬಿಲಿಯನ್ ಚೈನೀಸ್ ಕಂಪನಿಯಾದಂತ ಲೆನೋವಾಗೆ ಸೇಲ್ ಮಾಡ್ತು. ಆದ್ರೆ ಅದರ ತಂತ್ರಜ್ಞಾನದ ಎಲ್ಲಾ ಪೇಟೆಂಟ್ ಕೂಡ ಗೂಗಲ್ ಬಳಿಯೇ ಇತ್ತು. ಆದ್ರೆ ಅದರ ಬ್ರಾಂಡ್ ಅನ್ನ ಮಾತ್ರ ಅವರು ಸೇಲ್ ಮಾಡಿದ್ರು. ನೀವೀಗ ಯೋಚಿಸಬಹುದು ಗೂಗಲ್ಗೆ ನಷ್ಟ ಆಗಿರಬಹುದು ಅಂತ. ಆದ್ರೆ ಖಂಡಿತವಾಗಿ ಗೂಗಲ್ಗೆ ಸ್ವಲ್ಪ ಕೂಡ ನಷ್ಟ ಆಗ್ಲಿಲ್ಲ. ಈ ಗೂಗಲ್ Motorola ಕಂಪನಿಯ ಬಹುತೇಕ ತಂತ್ರಜ್ಞಾನದ ಹಕ್ಕುಗಳನ್ನ ತನ್ನ ಬಳಿನೇ ಇಟ್ಕೊಳ್ಳುತ್ತೆ. ಗೂಗಲ್ನ ಮುಖ್ಯ ಉದ್ದೇಶ ಇದೇ ಆಗಿತ್ತು. ಗೂಗಲ್ಗೆ ಬೇಕಾಗಿದ್ದು Motorola ಕಂಪನಿ ಅಲ್ಲ, ಬದಲಿಗೆ ಅವ್ರ ಬಳಿ ಇದ್ದಂತ ಹಕ್ಕುಗಳು. ಈಗ Motorola ಕಂಪನಿ ಲೆನೋವಾ ಕೈಯಲ್ಲಿ ಇದೆ. ಈ ರೀತಿ 10 ವರ್ಷಗಳಿಂದ ಲೆನೋವಾ ಅದನ್ನ ತನ್ನ ಬಳಿ ಇಟ್ಕೊಂಡಿದೆ. ಈ ಒಂದು ಕಂಪನಿ ಈಗಲೂ ಕೂಡ ಸ್ಮಾರ್ಟ್ ಫೋನ್ ಅನ್ನ ತಯಾರು ಮಾಡುತ್ತೆ. ಆದ್ರೆ ಮೊದಲಿದ್ದಂತ ಹೆಸರು ಮತ್ತು ಯಶಸ್ಸು ಈಗ ಉಳಿದಿಲ್ಲ. ಒಂದ್ ಕಾಲದಲ್ಲಿ ಟೆಕ್ ಇಂಡಸ್ಟ್ರಿಯಲ್ಲಿ ಕಿಂಗ್ ಆಗಿ ಬೆಳೆದಿದ್ದಂತ ಈ ಒಂದು ಬ್ರಾಂಡ್ ಇವತ್ತು ಕೇವಲ ಒಂದು mid range smart phone brand ಆಗಿ ಉಳ್ಕೊಂಡಿದೆ. ವೀಕ್ಷಕರೇ, ಇಲ್ಲಿ ಮೂಡುವಂತ ಪ್ರಶ್ನೆ ಏನು ಅಂದ್ರೆ, ಲೆನೋವಾ ಮತ್ತೆ ಮೋಟೋರೋಲಾಗೆ ಅದರ ಹಳೆಯ ಗುರುತು ಮತ್ತು ಹೆಸರು ಯಶಸ್ಸನ್ನ ಮತ್ತೆ ಹಿಂದಿರುಗಿಸಿ ಕೊಡಬಲ್ಲದಂತ. ಇಲ್ಲಿ ನೆನಪಲ್ಲಿ ಇಟ್ಕೊಳ್ಬೇಕಾದಂತ ಮುಖ್ಯವಾದಂತ ವಿಚಾರ ಏನು ಅಂದ್ರೆ, 2010ರಲ್ಲಿ Motorola ಎರಡು ಭಾಗಗಳಾಗಿ ಡಿವೈಡ್ ಆಗಿತ್ತು. ಮೊದಲನೇದು Motorola ಮೊಬಿಲಿಟಿ, ಇನ್ನೊಂದು Motorola ಸೊಲ್ಯೂಷನ್. ಈವರೆಗೂ ನಾವು ನೋಡಿದ್ದು Motorola ಮೊಬಿಲಿಟಿಯ ಕತೆ. ಆದರೆ ಇನ್ನೊಂದು ಕಡೆ Motorola ಸೊಲ್ಯೂಷನ್ ಇವತ್ತಿಗೂ ಒಂದು ಇಂಡಿಪೆಂಡೆಂಟ್ ಮತ್ತು ಸಕ್ಸಸ್ಫುಲ್ ಕಂಪನಿಯಾಗಿನೇ ಉಳ್ಕೊಂಡಿದೆ. ಈ ಒಂದು ಕಂಪನಿ ಪಬ್ಲಿಕ್ ಸೇಫ್ಟಿ, ಕಮ್ಯುನಿಕೇಶನ್ ಮತ್ತೆ ಎಂಟರ್ಪ್ರೈಸ್ ಸೊಲ್ಯೂಷನ್ ಈ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ತಿದೆ. ಇದು ಮುಖ್ಯವಾಗಿ ಗವರ್ನಮೆಂಟ್ ಏಜೆನ್ಸೀಸ್, ಡಿಫೆನ್ಸ್ ಸೆಕ್ಟರ್ ಮತ್ತೆ ಕಾರ್ಪೊರೇಟ್ ಕ್ಲೈಂಟ್ಸ್ ಮೇಲೆ ಫೋಕಸ್ ಮಾಡ್ತಿದೆ. ಒಂದ್ ಕಡೆ ಮೋಟೋರೋಲಾದ ಮೊಬೈಲ್ ಬಿಸ್ನೆಸ್ ಡೌನ್ ಆಗ್ತಿತ್ತು, ಅದರ ಕಮ್ಯುನಿಕೇಶನ್ ಬಿಸ್ನೆಸ್ ಇವತ್ತಿಗೂ ತುಂಬಾ ಸ್ಟ್ರಾಂಗ್ ಆಗಿದೆ. Motorola ಸೊಲ್ಯೂಷನ್ ಇವತ್ತಿಗೂ ಟೆಕ್ನಾಲಜಿ ವರ್ಲ್ಡ್ ನಲ್ಲಿ ತನ್ನ ಹಿಡಿತವನ್ನ ಸಾಧಿಸಿದೆ. ಇದರ ಹೆಡ್ ಕ್ವಾರ್ಟರ್ಸ್ ಇವತ್ತಿಗೂ ಚಿಕಾಗೋದಲ್ಲಿ ಇದೆ. ಮತ್ತೆ 10 ಬಿಲಿಯನ್ಗಿಂತನೂ ಕೂಡ ಹೆಚ್ಚು ರೆವೆನ್ಯೂ ಜೊತೆಗೆ ಈ ಒಂದು ಕಂಪನಿಯಲ್ಲಿ 20,000ಕ್ಕಿಂತನೂ ಕೂಡ ಹೆಚ್ಚು ಉದ್ಯೋಗಿಗಳು ಕೆಲಸ ಮಾಡ್ತಿದ್ದಾರೆ. ಮತ್ತೆ ಇದು ಇನ್ನೂ ಕೂಡ ಅನೇಕರಿಗೆ ಉದ್ಯೋಗ ಅವಕಾಶವನ್ನ ಕೊಡ್ತಿದೆ. ವೀಕ್ಷಕರೇ, ಇದಿಷ್ಟು ಈ Motorola ಕಂಪನಿ ಬಗ್ಗೆ ಇರುವಂತಹ ಒಂದಷ್ಟು ಮಾಹಿತಿ ಮತ್ತು ಅದು ಬೆಳೆದು ಬಂದಂತ ರೀತಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.